ಏಯ್ ಎಸನ್ ಓನ ಲೇಸೇ ಕುಡಿ ಆತಾ ಲೇಸೇ ಕುಡಿ ಆತಾ ನೀ ಎಸೇ ಕುಡಿ ಆತಾ ಆಲಿ ಮೈಕ್ ಯಲ್ಲಿ ಕ್ಯಾ ಆಲಿ ಮೈಕ್ ಯಲ್ಲಿ ಆನೆ ಒಂದು ಬಸ್ ಆ ಅಂತ ಎಲ್ಲನೇ ಮತ್ತು ಒಂದು ಬಸ್ ಏನು ಏ ನಾನು ಡೈವರ್ ಇರಿ ಟಿಎಂ ಮೈಕ್ ಆಗ್ತಿದೆ ಆ ಲೇ ಆತಾ ಏ 30 30 ಆಗುತ್ತೆ ನೀ ಆಕಡೆ ನಿಲ್ಲಲೇಬಾ ಏ ಸುಮ್ಮನೆ ಬಂದ್ರೆ ಯಾರು ಹಾಯ್